ವಿಜಯಪುರ ಘಟನೆ ಖಂಡಿಸಿ ವಕೀಲರ ಬೃಹತ್ ಪ್ರತಿಭಟನೆ. ವಿಜಯಪುರ ಜಿಲ್ಲೆಯಲ್ಲಿ ವಕೀಲನಿಗೆ ಕಾರ್ ಡಿಕ್ಕಿ ಹೊಡೆದ ಘಟನೆಯನ್ನ ಖಂಡಿಸಿ ಬೆಳಗಾವಿಯ ವಕೀಲರ ಸಂಘ ಬೃಹತ್ ಪ್ರತಿಭಟನೆ ನಡೆಸಿತು. ಇಂದು ಬೆಳಗಾವಿ ನ್ಯಾಯಾಲಯದ ಆವರಣದಿಂದ ನಡೆದ ಪ್ರತಿಭಟನಾ ರ್ಯಾಲಿಯು ಜಿಲ್ಲಾಧಿಕಾರಿ ಕಚೇರಿ ತಲುಪಿ ಘೋಷಣೆ ಕೂಗಿದ್ರು. ವಕೀಲರ ಮನವಿ ಸ್ವೀಕರಿಸಲು ಡಿಸಿ ಕಚೇರಿ ತಡ ಮಾಡಿದ್ದಕ್ಕೆ ಕೆಲಕಾಲ ಗದ್ದಲ ಗಲಾಟೆಯೂ ನಡೆಯಿತು. ಬಳಿಕ ಜಿಲ್ಲಾಧಿಕಾರಿ ಕಚೇರಿ ಸಿಬ್ಬಂದಿ ಮನವಿಯನ್ನ ಸ್ವೀಕರಿಸಿ ಈ ಘಟನೆ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಬಳಿಕ ಮಾತನಾಡಿದ ವಕೀಲರಾದ ಆರ್ಪಿ ಪಾಟೀಲ್ ಅವರು, ವಕೀಲರ ಮೇಲೆ ನಿರಂತರವಾಗಿ ಹಲ್ಲೆಗಳು ನಡೆಯುತ್ತಿದೆ. ತಿಂಗಳಿಗೆ ಒಂದಾದರೂ ಹಲ್ಲೆಗಳು ನಡೆಯುತ್ತಿದೆ. ಕೆಲ ದಿನಗಳ ಹಿಂದೆ ವಿಜಯಪುರ ಜಿಲ್ಲೆಯಲ್ಲಿ ವಕೀಲ ಓರ್ವನಿಗೆ ಇನೋವಾ ಕಾರು ಡಿಕ್ಕಿ ಹೊಡೆದು ಎಳೆದುಕೊಂಡು ಹೋಗಿದೆ. ಪದೇ ಪದೇ ಈ ರೀತಿ ಘಟನೆಗಳು ನಡೆಯುವುದು ಖಂಡನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
उसका उद्देश्य है कि बीजापुर कोर्ट में जो हमारे वकील मित्र रवि यस मेलनकेरी बोल के एक एडवोकेट थे, उनके ऊपर जो कोई एक्सीडेंट बोल के उन्होंने जो कार्रवाई किया वो एक्सीडेंट नहीं है, वो एक हत्याकांड है और उसमें जो कोई शामिल हुआ है उनके विरुद्ध तुरंत कर्नाटक सरकार में कड़क कार्रवाई करने की आवश्यकता है। उसी मुताबिक हम अभी डीसी का अभी मिल के उनको हमने अभी ऑलरेडी मेमोरेंडम दे के आए सो है और इन फ्यूचर जो अभी वकीलों के ऊपर जो कोई इलीगल कार्रवाई हो रहा है उसके ऊपर सरकार दे, नहीं तो संबंधित पुलिस अटॉर्नी दे, जो कुछ कार्रवाई ताबड़तोड़ नहीं किए तो हम भविष्य में उनके विरोध और और भी इसके साथ मीन्स रोड पे आके एक आंदोलन करने की परिस्थिति आई सो है। तो मैं और एक बार कर्नाटक सरकार को गुजारिश करता हूँ कि फ्यूचर में ऐसे इंसिडेंट और अभी जो कुछ बीजापुर में इंसिडेंट जो हुआ है उसके ऊपर ताबड़तोड़ वो गुने के ऊपर जो कोई गुनेगार है, जो कोई आरोपी लोग हैं, उनके ऊपर ताबड़तोड़ एक कड़क कार्रवाई करके उनको जेल शिक्षा उनको एक्चुअली क्या बोलते हैं उसको, मीन्स उनको मैक्सिमम शिक्षा सजा मिलनी चाहिए। उस उस हिसाब से हम अभी बेलगावी बार एसोसिएशन से और डीसी के मुखांतर और कर्नाटक सरकार को विनती किए है। धन्यवाद।
ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ವಕೀಲರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿ ಅವರನ್ನು ಕೊಲ್ಲಲ್ಪಡಲಾಗಿದೆ. ಆದ ಕಾರಣದಿಂದ ಬೆಳಗಾವಿ ವಕೀಲರು ಎಲ್ಲರೂ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅವರ ಮೇಲೆ ಆ, ಪೊಲೀಸರಿಗೆ ಮತ್ತು ಡಿ ಸಿ ಅವರ ಮುಖಾಂತರ ಆ, ಹೋಮ್ ಮಿನಿಸ್ಟರ್ ಅವರಿಗೆ ಆ, ಅವರ ಮೇಲೆ ಎಫ್ ಐ ಆರ್ ಮಾಡಿ ಕಠಿಣ ಕ್ರಮ ತಗೋಬೇಕಂತ ತಮ್ಮ ಆ, ಈ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಈ ರೀತಿ ಕರ್ನಾಟಕದಲ್ಲಿ ಯಾವುದೇ ಜಾಗದಲ್ಲಿ ವಕೀಲರ ಮೇಲೆ ಹಲ್ಲೆ ಆದರೂ ಯಾವಾಗ ಆದರೂ ಬೆಳಗಾವಿ ವಕೀಲರ ಸಂಘ ಅವರ ಪರವಾಗಿ ಇರ್ತಾ ಇದೆ. ಈಗೂ ಆದರೂ ಅದೇ ಕೂಡ ಅದೇ ಕಾರಣಕ್ಕಾಗಿ ವಕೀಲರ ಹಲ್ಲೆ ಆಗಿದ ಕಾರಣದಿಂದ ನಾವು ಇದನ್ನು ಖಂಡನೆ ಮಾಡ್ತಾ ಇದ್ದೀವಿ. ಬಸವರಾಜ್ ಮುಗುಳಿ.